ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಯ ಹೊಸ ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆ ಹರಳು ಗಿಡ ಕುರಿತಾದದ್ದು. ಹರಳು ಗಿಡ ಯಾರಿಗೆ ಗೊತ್ತಿಲ್ಲ? ಎಲ್ಲರಿಗೂ ಪರಿಚಿತವೇ. ಇದು ಎಲ್ಲ ಕಾಲಕ್ಕೂ ಎಲ್ಲ ಸ್ಥಳಗಳಲ್ಲೂ ಬೆಳೆಯುವಂಥದ್ದು. ಬೇಸಾಯದಲ್ಲಷ್ಟೇ ಅಲ್ಲದೆ ಖಾಲಿ ಬಿದ್ದ ಪ್ರದೇಶಗಳು, ನಿವೇಶನಗಳಲ್ಲಿ ತಾನೇ ತಾನಾಗಿ ಬೆಳೆದು ಹರಡಿಕೊಂಡಿರುವುದನ್ನು ಎಲ್ಲೆಲ್ಲೂ ಕಾಣಬಹುದು. ಸುಮಾರು 20 ಅಡಿಗಳವರೆಗೆ ಪೊದೆಯಂತೆ ಬೆಳೆದು ನಿಲ್ಲುತ್ತದೆ. ಇದರ ಎಲೆಗಳು ಹಸ್ತದ ಆಕಾರದಲ್ಲಿ ಇರುವುದರಿಂದ ಸಂಸ್ಕೃತದಲ್ಲಿ ಗಂಧರ್ವ ಹಸ್ತ ಎಂಬ ಹೆಸರಿದೆ. ಕಾಂಡದ ಬಣ್ಣದ ಮೂಲಕ ಕೆಂಪು ಮತ್ತು ಹಸಿರು ಎರಡು ವಿಧದ ಗಿಡಗಳನ್ನು ಗುರುತಿಸಬಹುದು. ಹಾಗೆ ಬೀಜಗಳ ಗಾತ್ರದಿಂದಲೂ ಚಿಕ್ಕ ಹರಳು, ದೊಡ್ಡ ಹರಳು ಎಂಬುದನ್ನು ನೋಡಿ ತಿಳಿಯಬಹುದು. ಗಿಡದ ಟೊಂಗೆಯ ತುದಿಗಳಲ್ಲಿ ಗೊಂಚಲು ಗೊಂಚಲಾಗಿ ಬಿಡುವ ಕಾಯಿಗಳು ಮುಳ್ಳಿನ ಗೋಲಿಗಳಂತೆ ಕಾಣುತ್ತವೆ. ಅವು ಚೆನ್ನಾಗಿ ಒಣಗಿದ ನಂತರ ಸಿಡಿದು ಬೀಜಗಳು ದೂರಕ್ಕೆ ಎಸೆಯಲ್ಪಡುತ್ತವೆ. ಮುಂದೆ ಇವು ಮೊಳಕೆಯೊಡೆದು ಗಿಡಗಳು ಆ ಪ್ರದೇಶವೆಲ್ಲ ವ್ಯಾಪಿಸಿಕೊಳ್ಳುತ್ತವೆ. ಈ ಸಸ್ಯಕ್ಕೆ ಸಂಸ್ಕೃತದಲ್ಲಿ ಏರಂಡ ಎನ್ನುವ ಹೆಸರಿದೆ. ಹಾಗೆ ಇದನ್ನು ಔಡಲ ಎಂದು ಸಹ ಕರೆಯುತ್ತಾರೆ. ಆಂಗ್ಲ ಭಾಷೆಯಲ್ಲಿ CASTER oil plant ಎನ್ನುತ್ತಾರೆ. euphorbiaceae ಕುಟುಂಬಕ್ಕೆ ಸೇರಿದ ಈ ಸಸ್ಯದ ವೈಜ್ಞಾನಿಕ ಹೆಸರು ricinuscommunis. ಈ ಸಸ್ಯದ ಬೀಜವೇ ಹರಳು. ಹರಳು ಬೀಜದ ಎಣ್ಣೆಯೇ ಹರಳೆಣ್ಣೆ. ಹಳ್ಳಿಗಾಡಿನ ಮಕ್ಕಳಿಗೂ ಕೂಡ ಇದು ಸುಲಭವಾಗಿ ತಿಳಿಯುವಂಥದ್ದು. ಹರಳೆಣ್ಣೆ ಹಳ್ಳಿ ಜನಗಳಿಗೆ ಸುಲಭವಾಗಿ ಅಗ್ಗದಲ್ಲಿ ಯಾವಾಗಲೂ ಸಿಗುವಂಥದ್ದು. ತಲೆಗೂದಲಿಗೆ, ಅಭ್ಯಂಜನಕ್ಕೆ ನಮ್ಮ ಜನ ಹರಳೆಣ್ಣೆಯನ್ನು ಬಹುಕಾಲದಿಂದ ಬಳಸುತ್ತಾ ಬಂದಿದ್ದಾರೆ. ನಮಗೆ ಹೆಚ್ಚಾಗಿ ನೆನಪಿಗೆ ಬರುವುದು ಈ ಎಣ್ಣೆಯನ್ನು ಬೇದಿಗೆ ಕೊಡುತ್ತಿದ್ದದ್ದು. ಈ ಗಿಡದ ಎಲೆ, ಬೀಜ, ಬೇರು ಎಲ್ಲವೂ ಔಷಧಿಯಾಗಿ ಬಳಕೆಯಾಗುತ್ತದೆ. ಪ್ರಾಚೀನ ಕಾಲದಿಂದಲೂ ಇವುಗಳನ್ನು ಔಷಧಿ ರೂಪದಲ್ಲಿ ಬಳಸುತ್ತಿರುವುದರ ಬಗ್ಗೆ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖವಿರುವುದಾಗಿ ತಿಳಿದುಬರುತ್ತದೆ. ಬಿಳಿಚಿಕೊಂಡ ಮೈಚರ್ಮ, ಕೃಶವಾದ ಶರೀರ, ಊದಿಕೊಂಡ ಕಣ್ಣು ರಪ್ಪೆಗಳು, ಮಲ, ಮೂತ್ರ, ಕಣ್ಣು, ಉಗುರು, ಚರ್ಮ ಎಲ್ಲವೂ ಅರಿಶಿಣ ಬಣ್ಣ, ವಾಂತಿ, ಪಿತ್ತಾಶಯದಲ್ಲಿ ನೋವು, ಇವು ಕಾಮಾಲೆ ಅಂದರೆ ಜಾಂಡೀಸ್ ರೋಗದ ಲಕ್ಷಣಗಳು. ಈ ರೋಗ ನಿವಾರಣೆಗೆ ಹರಳು ಗಿಡದ ಎಲೆಗಳು ಹೇಗೆ ಬಳಕೆಯಾಗುತ್ತವೆ ಎನ್ನುವುದನ್ನು ವೈದ್ಯರು ಸ್ಪಷ್ಟಪಡಿಸುತ್ತಾರೆ. ಹರಳಿನ ಗಿಡದ ಎಲೆಗಳನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಅರೆದು 200 ಗ್ರಾಂನಷ್ಟು ರಸ ತೆಗೆದು ಶುದ್ಧ ಬಟ್ಟೆಯಲ್ಲಿ ಸೋಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಲು ಸೂಚಿಸುತ್ತಾರೆ. ಅರ್ಧ ತಾಸಿನ ನಂತರ ಉಪ್ಪಿಲ್ಲದ ಆಹಾರವನ್ನು ಬೆಲ್ಲದ ಜೊತೆ ಸೇವಿಸಲು ತಿಳಿಸುತ್ತಾರೆ. ಹಾಗೆ ಕುಡಿಯಲು ಕಾದಾರಿದ ನೀರು ಬಳಸಬೇಕು. ಹುರಿದ ಕರಿದ ಪದಾರ್ಥ, ಉದ್ದಿನ ಪದಾರ್ಥ, ಮದ್ಯಪಾನ, ಧೂಮಪಾನ, ಮಾಂಸ ಸೇವನೆ ನಿಷಿದ್ಧ ಎನ್ನುವುದನ್ನು ತಿಳಿಸುತ್ತಾರೆ. ಹರಳಿನ ಗಿಡದ ಎಲೆಗೆ ಹರಳೆಣ್ಣೆ ಹಚ್ಚಿ ಕೊಂಚ ಬಿಸಿ ಮಾಡಿ ಕೀಲು ನೋವಿಗೆ ಮತ್ತು ಊತಗಳಿಗೆ ಹಚ್ಚಬಹುದು. ಹರಳೆಣ್ಣೆಯಲ್ಲಿ ಬೆಳ್ಳುಳ್ಳಿ ಹೋಳುಗಳನ್ನು ಕಂದು ಬಣ್ಣ ಬರುವವರೆಗೂ ಸುಟ್ಟು ಆ ಎಣ್ಣೆಯನ್ನು ಕೂಡ ಹಚ್ಚಬಹುದು. ಹೊಟ್ಟೆಯಲ್ಲಿನ ಜಂತು ಹುಳುಗಳ ನಿವಾರಣೆಗೆ ಹರಳೆಣ್ಣೆ ಪರಿಹಾರ. ಹರಳಿನ ಬೀಜಗಳನ್ನು ಜಜ್ಜಿ ಒಳಗಿನ ತಿರುಳು ತೆಗೆದು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಅರೆದು ನೀರು ಬೆರೆಸಿ ಒಂದು ಪಾತ್ರೆಯಲ್ಲಿ ಕುದಿಸಿದಾಗ ಹರಳೆಣ್ಣೆ ಮೇಲೆ ತೇಲುತ್ತದೆ. ಇದನ್ನು ಆರಿಸಿ ಸೋಸಿ ಬಾಟಲಿಯಲ್ಲಿ ಶೇಖರಿಸಬೇಕು. ದಿನಕ್ಕೆರಡು ಚಮಚದ ರೀತಿಯಲ್ಲಿ ಬೆಳಿಗ್ಗೆ ಸಂಜೆ 2 ದಿನಗಳ ಕಾಲ ಸೇವಿಸಿದರೆ ಜಂತು ಹುಳು ಹೊರಬರುವುದಲ್ಲದೆ ಹೊಟ್ಟೆ ನೋವು, ಎದೆಯುರಿ ಇದ್ದರೂ ನಿವಾರಣೆಯಾಗುತ್ತದೆ. ಮೂಲವ್ಯಾಧಿಯ ಮೊಳಕೆಗಳು ಅತಿಯಾಗಿ ಚುಚ್ಚುವಂತೆ ವೇದನೆಯಾಗುತ್ತಿದ್ದರೆ ರಾತ್ರಿ ಮಲಗುವಾಗ ಲೋಳೆ ರಸದೊಂದಿಗೆ ಹರಳೆಣ್ಣೆ ಲೇಪನ ಮಾಡಿದರೆ ವೇದನೆ ಉಪಶಮನವಾಗಿ ಮಲವಿಸರ್ಜನೆಯು ಸರಾಗವಾಗುತ್ತದೆ. 400 ಗ್ರಾಂ ಹರಳೆಣ್ಣೆಗೆ 100 ಗ್ರಾಂ ಪಚ್ಚಕರ್ಪೂರ ಮಿಶ್ರಣ ಮಾಡಿ ಅದಕ್ಕೆ 200 ಗ್ರಾಂ ಜೇನುತುಪ್ಪ ಹಾಕಿ ಹಲ್ಲುಜ್ಜಲು ಬಳಸಿದರೆ ಒಸಡುಗಳಿಂದ ರಕ್ತ ಕೀವು ಬರುವ ಪಯೋರಿಯಾದಂಥ ರೋಗ ನಿವಾರಣೆಯಾಗುತ್ತದೆ. ಮಹಿಳೆಯರು ಮುಖಕಾಂತಿಗಾಗಿ ಕಣ್ಣು, ರಪ್ಪೆ ಮತ್ತು ಹುಬ್ಬುಗಳು ಕಪ್ಪಾಗಿ ದಟ್ಟವಾಗಿ ಬೆಳೆಯಬೇಕಿದ್ದರೆ ಹರಳೆಣ್ಣೆಯನ್ನು ಪ್ರತಿನಿತ್ಯ ಆ ಭಾಗಗಳಿಗೆ ಲೇಪನ ಮಾಡಬೇಕು. ತಲೆಗೂದಲು ಒರಟು ಮತ್ತು ಕಳಾಹೀನವಾಗಿದ್ದರೆ ಹರಳೆಣ್ಣೆಯನ್ನು ವಾರಕ್ಕೊಮ್ಮೆ ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಬೇಕು. ಹರಳೆಣ್ಣೆಯನ್ನು ಎಲ್ಲ ವಯಸ್ಸಿನವರಿಗೂ ಬೇದಿಯಾಗಲು 1ರಿಂದ 2 ಚಮಚದಷ್ಟು ಕೊಡಬಹುದು. ಸ್ತ್ರೀಯರಿಗೆ ಗರ್ಭಿಣಿಯಾದಾಗಲೂ ಕೊಡುವ ಕ್ರಮವಿದೆ. ಎಳೆಯ ಶಿಶುಗಳಿಗೆ ಇದು ನಿಷಿದ್ಧ ಎಂಬ ಅಭಿಪ್ರಾಯವಿದೆ.
ಶುಂಠಿಯ ಕಷಾಯದಲ್ಲಿ ಹರಳೆಣ್ಣೆಯನ್ನು ಸಣ್ಣ ಪ್ರಮಾಣದಲ್ಲಿ ಸೇರಿಸಿ ಸೇವಿಸುವುದರಿಂದ ಸೊಂಟು ನೋವು, ಪಕ್ಕೆ ನೋವು, ಸಂದು ನೋವು ನಿವಾರಣೆಯಾಗುತ್ತದೆ. ಕಣ್ಣಿನಲ್ಲಿ ಕಸವೇನಾದರೂ ಬಿದ್ದು ತೊಂದರೆಯಾಗುತ್ತಿದ್ದರೆ ಸ್ವಲ್ಪ ಹರಳೆಣ್ಣೆ ಹಾಕುವುದರಿಂದ ಕಸ ಹೊರಬಂದು ನೋವು ನಿವಾರಣೆಯಾಗುತ್ತದೆ. ತಲೆನೋವು ಇದ್ದಾಗಲೂ ಹರಳೆಣ್ಣೆ ಹಚ್ಚಿ ತಿಕ್ಕಿದರೆ ನೋವು ಕಡಿಮೆಯಾಗುತ್ತದೆ. ಹರಳು ಬೀಜದ ತಿರುಳನ್ನು ಆಡಿನ ಹಾಲಿನೊಂದಿಗೆ ಅರೆದು ಪಾದದ ತಳಕ್ಕೆ ಹಚ್ಚಿದರೆ ಪಾದದ ಉರಿ ಕಡಿಮೆಯಾಗುತ್ತದೆ. ಹರಳೆಣ್ಣೆ ಹಚ್ಚಿದರೂ ಕೂಡ ಉರಿ ಕಡಿಮೆಯಾಗುತ್ತದೆ. ಅಜೀರ್ಣದ ಹೊಟ್ಟೆಯುಬ್ಬರವಿದ್ದರೆ 100 ಗ್ರಾಂನಷ್ಟು ಹರಳಿನ ಗಿಡದ ಬೇರನ್ನು ಚೆನ್ನಾಗಿ ಜಜ್ಜಿ 1 ಲೀಟರ್ ನೀರಲ್ಲಿ ಹಾಕಿ ಕುದಿಸಿ ಕಾಲು ಭಾಗಕ್ಕೆ ಇಳಿಸಬೇಕು. ಆರಿದ ನಂತರ ಸೋಸಿ 5 ಚಮಚದಂತೆ ದಿನಕ್ಕೆ 2 ಬಾರಿ 7 ದಿನಗಳ ಕಾಲ ಸೇವಿಸಿದರೆ ಹೊಟ್ಟೆಯುಬ್ಬರ ನಿವಾರಣೆ ಕಾಣುತ್ತದೆ. ಈ ಕಷಾಯದ ಸೇವನೆಯಿಂದ ಉಷ್ಣವಾತ ಮತ್ತು ನರವಾತ ಸಹ ಶಮನವಾಗುತ್ತದೆ. ಕೀಲು ನೋವು, ಊತಕ್ಕೂ ಇದು ಪರಿಹಾರ ಎನ್ನಲಾಗಿದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಎಂದು ವಿನಂತಿಸುತ್ತೇವೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.